ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಆತ್ಮೀಯರೇ, ನಮ್ಮ ವಿಶೇಷ ಕಾರ್ಯಕ್ರಮ ಜ್ಯೋತಿಷ್ಯ ಮಾರ್ಗದರ್ಶಿಯಲ್ಲಿ ಇಲ್ಲಿವರೆಗೆ ಸೂರ್ಯ ಸಿದ್ಧಾಂತ, ಗಣಿತ ಸಿದ್ಧಾಂತ, ದುಗ್ಗಣಿಕ ಸಿದ್ಧಾಂತ, ಆರ್ಯಭಟ ರೀತಿಯಲ್ಲಿ ಬರ್ತಕ್ಕಂಥ ಸಿದ್ಧಾಂತಗಳ ಜೊತೆಗೆ ಸಂವತ್ಸರ ಅಂದ್ರೇನು, ಆಯನ ಅಂದ್ರೇನು, ಋತು ಅಂದ್ರೇನು, ಮಾಸವರೆಗೂ ಬಂದಿದ್ವಿ. ಅಲ್ಲಿಂದ ಆಚೆಗೆ ಮಾಸವನ್ನು ಎರಡು ಭಾಗ ಮಾಡ್ತಕ್ಕಂಥದ್ದು. ಏನು, ಒಂದು ತಿಂಗಳಲ್ಲಿ ಶುಕ್ಲ ಪಕ್ಷ ಹಾಗೂ ಕೃಷ್ಣ ಪಕ್ಷ ಅಂತ ಎರಡು ಭಾಗ ಇರ್ತದೆ. ಶುಕ್ಲ ಪಕ್ಷ ಅಂದರೆ ಅಮಾವಾಸ್ಯೆಯ ಮರುದಿನ ಪಾಡ್ಯಮಿಯಿಂದ ಹುಣ್ಣಿಮೆಯವರೆಗೂ ಬರ್ತಕ್ಕಂಥದ್ದನ್ನು ಶುದ್ಧ ಅಥವಾ ಶುಕ್ಲ ಅಂತ ಕರಿತೀವಿ. ಇದು ಚಂದ್ರನ ದಿನ ದಿನಕ್ಕೆ ಬೆಳೀತಕ್ಕಂಥ ದಿನಗಳಾಗಿದ್ದು, ಶುಭ ಕಾರ್ಯಗಳು ಮಾಡ್ತಕ್ಕಂಥವರೆಲ್ಲರೂ ಈ ಶುಕ್ಲ ಪಕ್ಷನ ಆಶಿಸ್ತಾರೆ. ಅದಾದ ನಂತರ ಹುಣ್ಣಿಮೆಯಿಂದ ಆಚೆಗೆ ಅಮಾವಾಸ್ಯೆಗೆ ಬರ್ತಕ್ಕಂತಹ ಒಂದು ದಿನಗಳನ್ನು ಕೃಷ್ಣ ಪಕ್ಷ ಅಂತ ಕರಿತೀವಿ ಅಥವಾ ಬಹುಳ ಅಂತ ಕರಿತೀವಿ. ಬಹುಳ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಮಿ, ಪಂಚಮಿ, ದ್ವಾದಶಿ, ಏಕಾದಶಿ ಅಂತೆಲ್ಲ ಕರಿತೀವಿ. ಇದು ಮಾಸದ ಬಗೆಗಿನ ವಿಷಯ.